ಹಾಯ್ ಫ್ರೆಂಡ್ಸ್, ನನ್ನ ಹೆಸರು bhavani ಅಂತ. ಮೈ ನನ್ನ ಚಾನಲ್ ಹೆಸರು bhavani with vihani. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವೀಲಾಗರ್ಸ್ಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಮನೆ ಮನೇಲಿರೋ ಹೆಂಗಸರಿಗೆ ಯೂಸ್ ಆಗುತ್ತೆ ಅಂತ ನಾನು ಬೆಡ್ಶೀಟ್ನ ಆರ್ಡ್ರ್ ಮಾಡಿದ್ದೆ. ಇದ್ರ ಕ್ವಾಲಿಟಿ ಹೇಗಿದೆ ಅಂತ ತೋರಿಸ್ತೀನಿ. ಇದನ್ನು ಶೇರ್ ಮಾಡಿ, ಎಲ್ಲ ಹೆಂಗಸರು ನೋಡಲಿ, ತಗೊಳ್ಳಿ. ಯಾಕೆಂದರೆ ಯಾವುದ್ಯಾವುದೋ ಬೆಡ್ಶೀಟ್ಗೆ ಸುಮ್ಮನೆ ದುಡ್ಡೆಲ್ಲ ಹಾಕಿ ವೇಸ್ಟ್ ಮಾಡ್ತಿರ್ತೀರ. ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಯಾ ಯಾವ ಬೆಡ್ಶೀಟ್ ಬಂದಿದೆ, ಅದು ಕ್ವಾಲಿಟಿ ಹೇಗಿದೆ ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ಪ್ಲೀಸ್ ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನು ಈ ಬೆಡ್ಶೀಟ್ನ ನೋಡಿ ತೋರಿಸ್ತೀನಿ ನಿಮಗೆ. ಈ ಥರ ಇದೆ ಬಾರ್ಡ್ರು, ಕ್ಲಾತು ಕಾಟನ್. ಓಕೆ, ಮನೇಲಿರೋ ಸಣ್ಣ ಮಕ್ಳಿಗಾಗಲಿ ವಯಸ್ಸಾಗಿರೋರ್ಗಾಗಲಿ ಕಾಟನ್ ಕ್ಲಾತ್ ಹಾಕಿದ ಸ್ವಲ್ಪ ಸಾಫ್ಟಾಗಿರುತ್ತೆ ಮತ್ತು ಹೀಟ್ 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 ಆಗಲ್ಲ ಈ ಬೆಡ್ಶೀಟು. ಅದಕ್ಕೋಸ್ಕರ ಎಲ್ಲರೂ ಕಾಟನ್ ಬೆಡ್ಶೀಟ್ನೇ ಆರ್ಡ್ರ್ ಮಾಡಿ. ಈ ಬೆಡ್ಶೀಟು ಬರೀ ನನಗೆ ಸಿಕ್ಕಿರೋದು ಮುನ್ನೂರ ಐವತ್ತ ಒಂಬತ್ತು ರೂಪಾಯಿಗೆ. ಬರೀ ಮುನ್ನೂರ ಐವತ್ತೊಂಬತ್ತು ರೂಪಾಯಿ. ಯಾವ ಆ್ಯಪಲ್ಲಿ ಅಂದರೆ ಎ ಜಿಯೋ ಆ್ಯಪಲ್ಲಿ. ತುಂಬ ನಾನು ಯಾವುದೇ ಆ್ಯಪ್ಗೆ ಪ್ರಮೋಷನ್ ನಾನು ಇಲ್ಲಿ ಮಾಡ್ತಿಲ್ಲ. ನಾನು ನಮ್ಮ ಈ ಥರ ನಂತರ ಮನೇಲಿರೋ ಹೆಂಗಸ್ರಿಗೆ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಿರೋದು. ಈ ಬೆಡ್ಶೀಟು ಫುಲ್ಲು ಕಾಟನ್ ಇದೆ. ನೀವು ಅಂಗಡಿಲೆಲ್ಲ ಹೊರಗಡೆ ಹೋದರೆ ಇದಕ್ಕೆ ಇಲ್ಲ ಅಂದರೆ ಮಿನಿಮಮ್ ಏಯ್ಟ್ ಹಂಡ್ರೆಡ್ ಆದ್ರು ಪೇ ಮಾಡಬೇಕು. ಇಲ್ಲಿ ನಿಮಗೆ ಈ ಬೆಡ್ಶೀಟ್ ಸಿಗ್ತಿರೋದು ಬರೀ ಮುನ್ನೂರ ಐವತ್ತ ಒಂಬತ್ತು ರೂಪಾಯಿಗೆ ಎ ಜಿಯೋ ಆ್ಯಪಲ್ಲಿ. ನಾನು ಅದನ್ನು ಬೆಡ್ ಮೇಲೆ ಹಾಕಿದಾಗ ಹೇಗೆ ಕಾಣಿಸುತ್ತೆ ಅಂತ ಪಕ್ಕದಲ್ಲಿ ಫೋಟೋ ಹಾಕಿರ್ತೀನಿ ನೋಡಿ. ಸ್ವಲ್ಪನೂ ಶ್ರಿಂಕ್ ಆಗಲ್ಲ. ಆಲ್ರೆಡಿ ನಾನು ನೀರಿಗೆ ಹಾಕಿರೋದು ನೋಡಿ. ಪಿಲ್ಲೋ ಕವರು ಪಿಲ್ಲೋ ಕವರ್ ಕೂಡ ಬಿಗ್ ಸೈಜಲ್ಲಿ ಬಂದಿದೆ. ಚೆನ್ನಾಗಿದೆ ಪಿಲ್ಲೋ ಕವರ್ ಕೂಡ. ನೀವು ನಂಬ್ತೀರಾ ಇಲ್ವೋ ಗೊತ್ತಿಲ್ಲ, ಮುನ್ನೂರ ಐವತ್ತೊಂದು ನನಗೆ ಶಾಕ್ ಆಯಿತು. ಅಂದರೆ ಏನಪ್ಪ ಅಂದರೆ ನೀವು ತೌಸಂಡ್ ಮೇಲೆ ಆರ್ಡ್ರ್ ಮಾಡಬೇಕು. ಹಂಗೆ ಆ ಆ ಥರ ಆರ್ಡ್ರ್ ಮಾಡಿದಾಗ ಮಾತ್ರ ನಿಮಗೆ ಮುನ್ನೂರ ಐವತ್ತೊಂಬತ್ತು ರೂಪಾಯಿಗೆ ಇದು ಸಿಗುತ್ತೆ. ಓಕೆ, ತೌಸಂಡ್ಗೆ ಬೇರೆ ಯಾವ್ದಾದ್ರು ಪ್ರಾಡಕ್ಟ್ನ ತೊಗೊಳ್ಳಿ, ಆವಾಗ ಇದನ್ನು ಆರ್ಡ್ರ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಬಟ್ಟೆ. ಇಲ್ಲಿ ನೋಡಿ, ನಾನು ನಿಮಗೆ ತೋರ್ಸೋಕ್ಕಾಗ್ತಿಲ್ಲ ವೀಡಿಯೋದಲ್ಲಿ. ತುಂಬ ಚೆನ್ನಾಗಿದೆ ಕ್ಲಾತು, ಕಾಟನ್ ಕ್ಲಾತು. ಇಷ್ಟು ಕಡಿಮೆ ಬೆಲೆಗೆ ಸಿಕ್ಕಿರೋದ್ರಿಂದ ನಾನು ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಯಾರ್ಯಾರಿಗೆ ಬೇಕಾ ಬೆಡ್ ಬೆಡ್ಶೀಟ್ ಬೇಕನ್ಸುತ್ತೆ ಎ ಜಿಯೋ ಆ್ಯಪಲ್ಲಿ ನಾನು ಬೇಕಾದ್ರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ನನಗೆ ಯಾವುದೇ ಪ್ರಮೋಷನಿಗೆ ಮಾಡ್ತಾರೆ, ಹೆಂಗಸ್ರುಗಳಿಗೆ ಯೂಸ್ ಆಗಲಿ ಅಂತ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ. ನೀವೇನೋ ಏನು ಮಾಡಿ ಅಂದರೆ ಎ ಜಿಯೋ ಆ್ಯಪಲ್ಲಿ ಇನ್ನೊಂದು ಟ್ರಿಕ್ಸ್ ನೀವು ಯೂಸ್ ಮಾಡ್ಬೋದು. ಹಂಡ್ರೆಡ್ ರುಪೀಸು ಡೆಲಿವರಿ ಚಾರ್ಜ್ ಇರುತ್ತೆ. ನೀವೇನು ಮಾಡಿ ತೌಸಂಡ್ಗೆ ಬುಕ್ ಮಾಡ್ಕೊಳ್ಳಿ, ಹಂಡ್ರೆಡ್ ರುಪೀಸ್ ಡೆಲಿವರಿ ಚಾರ್ಜ್ ಕಡಿಮೆ ಆಗುತ್ತೆ. ಆ್ಯಂಡ್ ಇದು ಬರೀ ಎಷ್ಟು ಮುನ್ನೂರ ಐವತ್ತೊಂಬತ್ತು ರೂಪಾಯಿಗೆ ನಿಮಗೆ ಸಿಗುತ್ತೆ. ಎರಡು ಮೂರು ನೀವು ಬುಕ್ ಮಾಡ್ಕೊಂಡು ಮನೇಲಿ ಇಟ್ಕೋಬೋದು. ಸುಮ್ಮನೆ ಅಂಗಡೀಲೆಲ್ಲ ಏನಕ್ಕೆ ಏಯ್ಟ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡೆಲ್ಲ ಪೇ ಮಾಡ್ತೀರಾ? ಅದಕ್ಕೋಸ್ಕರ ನಿಮ್ಗೆ ಯೂಸ್ ಆಗ್ಬೋದೇನೋ ಹೆಂಗಸ್ರಿಗೆ ಅಂತ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಲಿಂಕ್ನ. ನಿಮ್ಗೆ ಯಾರ್ಯಾರಿಗೆಲ್ಲ ಬೇಕು ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೊಳ್ಳಿ.